Hello friends, good evening. ಹೆಂಗದೀರಿ ಎಲ್ಲರೂ? ಆರಾಮದೀರಿ? ಸಂಡೇ ಸ್ಪೆಷಲ್ chicken biryani ಮಾಡಾಕತ್ತೇನೆ ರೀ. ಇದಕ್ಕೆ ಸಾಮಗ್ರಿ ಬೇಕಾಗಿರೋ ಸಾಮಗ್ರಿಗಳು ರೀ: ಕೊರಿಯಾಂಡರು, ಜೀರಿಗೆ, ಶಾಯಿ ಜೀರಾ, ದಾಲ್ಚಿನ್ನಿ, ಹವೀಜು, ಒಂದು ಸ್ವಲ್ಪ ಪಲಾವ್ ಎಲೆ ಮತ್ತು ಕಾಳು ಮೆಣಸು, ಇವಿಷ್ಟು ತೊಗೊಂಡು ಮತ್ತು ಒಂದು 4 ಏಲಕ್ಕಿ ರೀ, ಒಂದು ಜಾಕಾಯಿ ಒಂದು ಸ್ವಲ್ಪ, ಎಲ್ಲನೂ ಕೂಡಿಸಿ ಸಣ್ಣ ಉರಿ ಇಟ್ಟು ಹುರ್ಕೋಬೇಕ್ರಿ. ಒಣಾದ ಎಣ್ಣೆ ಅಂತೂ ಹಾಕಕ್ಕೆ ಹೋಗ್ಬೇಡ್ರಿ, ಒಣಾದ ಹುರ್ಕೊಂಡು ಪೌಡ್ರ್ ಮಾಡ್ಬೇಕ್ರಿ. ನೋಡಿರಿ, ನಾ ಲೋ ಫ್ಲೇಮ್ನಾಗ ಇಟ್ಟು ಹುರಿಯಾಕತ್ತೇನೆ ರೀ. ಹಂಗೆ ಹುರೀರಿ ನೀವು, ಸಣ್ಣ ಇರ್ಬೇಕ್ರಿ, ಹೊತ್ತು ಹೋಗ್ಬಿಡ್ತೈತಿ, ಇಲ್ಲಾಂದ್ರೆ ಅದು ಮಸಾಲಿನ ಚಲೋ ಆಗಂಗಿಲ್ಲ. ಹೋಮ್ ಮೇಡ್ ಮಸಾಲೆ ಒಳಗೆ ಚಿಕನ್ ಮಸಾಲೆ ಮಾಡಿದ್ರೆ ಅದು ಮಸ್ತ್ ಆಕೈತೆ ರೀ. ಪ್ಯಾಕೆಟ್ನಾಗಿನ್ಕಿಂತ ಮನ್ಯಾಗಿಂದ ಅವಾಗ ಫ್ರೆಶ್ ಚಿಕನ್ ಮಸಾಲೆ ಮಾಡಿಬಿಟ್ವಿ ಅಂದ್ರೆ, ಅದನ್ನು ಹಾಕಿದ್ವಿ ಅಂದ್ರೆ ಅದು ಭಾಳ ಟೇಸ್ಟ್ ಕೊಡ್ತೈತೆ ರೀ, ಹೋಟೆಲ್ನಂಗೆ ಟೇಸ್ಟ್ ಕೊಡ್ತೈತೆ ನಿಮ್ಗೆ. ಅದನ್ನು ಹುರಿದು ಪೌಡ್ರ್ ಮಾಡ್ಬೇಕು ರೀ. ಫ್ರೆಂಡ್ಸ್, ಪ್ಲೀಸ್ ನಂದೊಂದು ರಿಕ್ವೆಸ್ಟ್ ರೀ, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ರೀ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಒಂದು ಸಲ ನನ್ನ ರೆಸಿಪಿ ಟ್ರೈ ಮಾಡಿರಿ. Dharavati foodsನಲ್ಲಿ ಬರುವ ಪ್ರತಿಯೊಂದು ರೆಸಿಪಿಯನ್ನು ನೀವು ಟ್ರೈ ಮಾಡಿದರೆ ಗೊತ್ತಾಕೈತೆ ರೀ ಯಾವ್ಯಾವ ರೆಸಿಪಿ ಹೆಂಗೆ ಅದಾವ ಅನ್ನೋದು. ದಯವಿಟ್ಟು ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಇವು ರೆಸಿಪಿ ಎಲ್ಲ ಹೆಂಗಾಗಿದ್ದು ಅಂಥೇಳಿ. ಈಗ ನೋಡಿರಿ, ಎಲ್ಲ ಆಲ್ಮೋಸ್ಟ್ ಈಗ ಹುರಿದಾವ್ರಿ. ಈಗ ಒಂದು ಪ್ಲೇಟಿಗೆ ತೆಗಿಯಾಕತ್ತೇನೆ ರೀ. ತೆಗ್ದ ಅನಂತರ ಇದನ್ನು ಮಿಕ್ಸರ್ಗೆ ಹಾಕಿ ಸಣ್ಣ ಜಾರಲ್ಲಿ ಪೌಡ್ರ್ ಮಾಡ್ಕೋಬೇಕ್ರಿ. ಆಮೇಲೆ ಒಂದು ಬಾಣಲಿ ಒಳಗೆ ಎಣ್ಣೆ ಹಾಕಿ ಉಳ್ಳಾಗಡ್ಡಿಯನ್ನು ಮೊದ್ಲು ಒಂದು ಅರ್ಧ ಕೆಜಿ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಅವಕ್ಕೆ ಉಳ್ಳಾಗಡ್ಡಿಯನ್ನು ಸ್ಲೈಸ್ ಮಾಡಿ ಇಟ್ಟಿದ್ದೆ, ಅವನ್ನ ಫ್ರೈ ಮಾಡಾಕತ್ತೇನೆ ರೀ. ಅರ್ಧ ಕೆಜಿ ಬೇಕಾಕ್ಕವ್ರಿ ಉಳ್ಳಾಗಡ್ಡಿ. ಸಣ್ಣಗೆ ಮೀಡಿಯಮ್, ಫುಲ್ ಸಣ್ಣ ಏನು ಇಡಕ್ಕೆ ಹೋಗ್ಬೇಡ್ರಿ, ಫಸ್ಟ್ ಮೀಡಿಯಮ್ ಇರ್ರಿ. ಆಮೇಲೆ ಬರ್ತಾ ಬರ್ತಾ ಲೋ ಫ್ಲೇಮ್ನಾಗಿಟ್ಟು ಒಂದು 10ರಿಂದ 15 ನಿಮಿಷ ಬೇಕಾಕೈತ್ರಿ ಇದು ಈರುಳ್ಳಿ ಹುರ್ಕೊಳಕ್ಕೆ. ಇವನ್ನ ಲೋ ಫ್ಲೇಮ್ನಾಗಿಟ್ಟು ನೀವು ಹುರ್ಕೋರಿ. ಆಮೇಲೆ ನೋಡಿರಿ, ಇದು ಮಿಕ್ಸರ್, ಇದು ಹೋಮ್ ಮೇಡ್ chicken biryani ಮಸಾಲ ರೀ. ಇದು ಘಮ್ ಅಂತ ಪರಿಮಳ ಬರಾಕತ್ತೈತ್ರಿ. ಇದು ಸ್ವಲ್ಪ ಜಲ್ದಿ ಆಗಲಿ ಅಂತ ಹೇಳ್ರಿ ಟಿಪ್ ಇದು ನಿಮಗೆ. ಸ್ವಲ್ಪ ಸಾಲ್ಟ್ ಹಾಕೇನ್ರಿ, ಅಂದ್ರೆ ಜಲ್ದಿ ಕಂದು ಬಣ್ಣ ಬರ್ತಾವ್ರಿ. ಸ್ವಲ್ಪ ಲೇಟ್ ಆಕೈತಿ ಇಲ್ಲಂದ್ರೆ, ಹಾಕಲಿಲ್ಲ ಅಂದ್ರೆ. ಹಂಗೆ ಸಣ್ಣಗೆ ಹುರಿಬೇಕ್ರಿ. ನೋಡಿರಿ, ಎಲ್ಲ ಆಲ್ಮೋಸ್ಟ್ ಆಗ್ಯಾವ, ಆ ಥರ ಹುರಿದೇನ್ರಿ. ಈಗ ಮ್ಯಾರಿನೇಟ್ ಮಾಡೋಣ ಚಿಕನ್. ಚಿಕನ್ ಮ್ಯಾರಿನೇಟ್ಗೆ ಸಾಲ್ಟು, ಅರಿಶಿನ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮನ್ಯಾಗ ಮಾಡಿದ್ವಲ್ರಿ ಹೋಮ್ ಮೇಡ್ ಚಿಕನ್ ಮಸಾಲ, ಅದು ಒಂದು 3ರಿಂದ 4 ಸ್ಪೂನ್ ಹಾಕ್ಬೇಕ್ರಿ. ಅಂದ್ರೆ ಅದು ಟೇಸ್ಟ್ ಕೊಡುತ್ತೆ ರೀ ಚಲೋ ತಗ.
ಗರಂ ಮಸಾಲ ಹಾಕಾಕತ್ತೇನೆ ರೀ, ಅದೊಂದು ಸ್ವಲ್ಪ, ರೆಡ್ ಚಿಲ್ಲಿ ಪೌಡ್ರ್ ಒಂದು ಸ್ವಲ್ಪ, ಒಂದು 3ರಿಂದ 4 ಸ್ಪೂನ್ ರೀ ಹಾಕ್ಬೇಕು ರೀ. ಅಂದ್ರೆ ಅದು ಚಂದ ಟೇಸ್ಟ್ ಕೊಡುತ್ತೆ ರೀ, ಖಾರ ಗೀರ ಎಲ್ಲ ಹದವಾಗಿ ಕುಡ್ಕೊಂಡ್ರೆ. ಆಮೇಲೆ ಬಿಸಿ ಎಣ್ಣೆ ರೀ, ಎಣ್ಣೆ ಎಷ್ಟು ಬಿಸಿದು ಹಾಕ್ತೇವೆ ಅಷ್ಟು ಚಲೋ ಕುಡ್ಕೋತೈತಿ ಎಲ್ಲ ಮಸಾಲೆ. ಅದೇನು ಎಣ್ಣೆ ಉಳ್ಳಾಗಡ್ಡಿ ಹುರಿದ್ವಲ್ಲ ರೀ, ಅದನ್ನು ಹಾಕಿ ನಾನು. ಆಮೇಲೆ ಮೊಸರು, ಆಮೇಲೆ ಅವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ರೀ ಈರುಳ್ಳಿ, ಅವನ್ನ ಹಾಕ್ಬೇಕು ರೀ. ಅವು ಅಷ್ಟು ಸೇರಿಸಿ ಹಾಕಿದ್ರೆ ಎಲ್ಲ ಸೇರಿಸಿ ಹಾಕಿ ಚಲೋ ತಗ ಮಿಕ್ಸ್ ಮಾಡ್ಬೇಕು ರೀ. ಸ್ಪೂನಿಂದ ಸರಿ ಆಗಲಿಲ್ಲ ಅಂತ ನಾ ಕೈಲೇನ ಮಾಡಿದ್ದೆ ರೀ, ನೀವು ಅನುಕೂಲದ ತಕ್ಕಂಗೆ ಮಾಡ್ಕೊರಿ. ಮತ್ತೀಗ ಒಂದು ದೊಡ್ಡ ಬೋಗಾನಿ ಒಳಗೆ ನೀರು ಹಾಕಾಕತ್ತೇನೆ ರೀ. ನೀರು ಜಾಸ್ತಿನ ಹಾಕ್ಕೋಬೇಕ್ರಿ, ಯಾಕಂದ್ರೆ ನಾವೇನು ಅದ್ರಾಗ ಅನ್ನ ಮಾಡಂಗಿಲ್ಲ. ಒಂದು 80% ಕುಕ್ ಮಾಡಿ ಬಸದು ಬಿಡ್ತೀವಿ. ಅದಕ್ಕೆಲ್ಲ ಒಂದು ಸ್ವಲ್ಪ ಗರಂ ಮಸಾಲೆ ತೊಗೊಳಕತ್ತೇನೆ ರೀ. ಚಕ್ಕಿ, ಲವಂಗ, ದಾಲ್ಚಿನ್ನಿ, ಪಲಾವ್ ಎಲೆ ಮತ್ತು ಪಲಾವ್ ಎಲೆ ಹಸಿದ ಗಾರ್ಡನ್ದಾಗ ಇತ್ತು ರೀ ನಮ್ಮ ಗಾರ್ಡನ್ದಾಗ, ಅದನ್ನು ಹರ್ಕೊಂಡು ಬಂದು ಅದೊಂದು ಸ್ವಲ್ಪ ಟೇಸ್ಟ್ ಆಕೈತಂತ ಹಾಕೇನಿ. ಆಮೇಲೆ ಹುರ್ಕೊಂಡು ಈರುಳ್ಳಿ ಒಂದು ಖಾರಕ್ಕೆ ಒಂದಿಷ್ಟು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೇನೆ ರೀ. ಆಮೇಲೆ ಅವಷ್ಟು ಕುದಿಯೋ ಮುಂದೆ ಅಕ್ಕಿ ಹಾಕಾಕತ್ತೇನೆ ರೀ. ನಾನು ಒಂದು ಅರ್ಧ ಕೆಜಿ ಚಿಕನ್ಗೆ ರೀ ಅರ್ಧ ಕೆಜಿ ಅಕ್ಕಿ ತೊಗೊಂಡೇನಿ ರೀ. ಎಷ್ಟು ಚಿಕನ್ ಇರ್ತೈತಲ್ಲ ರೀ ಅಷ್ಟು ಚಿಕನ್ ಹಾಕಿದ್ರೆ ಚಲೋ ಆಕೈತೆ ರೀ. ನಾವು ಅಕ್ಕಿ ಜಾಸ್ತಿ ತೊಗೊಂಡು ಚಿಕನ್ ಸ್ವಲ್ಪ ಹಾಕಿದ್ರೆ ಅದು chicken biryani ಅನ್ಸಂಗೇ ಇಲ್ಲ ರೀ, ಆ ಟೇಸ್ಟ್ ಕೊಡೋಂಗಿಲ್ಲ. ಅದಕ್ಕೆ ನೀವು ಎಷ್ಟು ಚಿಕನ್ ತೊಗೊಂಡಿರ್ತೀವೋ ಅಷ್ಟು ಅಕ್ಕಿ ಹಾಕಿರಿ. ನೋಡಿರಿ, ನಾನು ಖಾರ ಮೆಣಸಿನ್ಕಾಯಿ ಇನ್ನೊಂದು 4 ಹಾಕಿದ್ದೆ ರೀ, ನಮ್ಮ ಮನ್ಯಾಗ ಖಾರ ಜಾಸ್ತಿ ಇಷ್ಟಪಡ್ತಾರಂಥೇಳಿ. ಆಮೇಲೆ ಚಿಕನ್ ಅದು ಕುದಿಯೋ ಮಟ ರೀ ಈ ಕಡೆ ನಾವು ಚಿಕನ್ ಮಾಡ್ಕೊಂಡ್ರಿ. ಇದನ್ನು ಮೊದಲು ಬಾಣಲಿ ಒಳಗೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಜೀರಿಗೆ, ಸಾಸ್ವೆ ಮತ್ತು ಜಿಂಗರ್ ಗಾರ್ಲಿಕ್ ಪೇಸ್ಟ್ ರೀ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಕೈಯಾಡ್ಸೋಬೇಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತೆ ಅಂತೇಳಿ. ಸ್ವಲ್ಪ ಕರಿಬೇವು ಹಾಕೇನಿ ರೀ. ಕಡೆ ಇನ್ನೊಂದು ಗ್ಯಾಸ್ನಾಗ ಅಕ್ಕಿ ಕುದಿಯಾಕೆ ಇಟ್ಟೇನಿ ರೀ, ಈ ಕಡೆ ಚಿಕನ್ ಮಾಡ್ಕೊಳಕತ್ತೇನೆ ರೀ. ನೋಡಿರಿ ಈರುಳ್ಳಿ ಹಾಕೇನಿ ರೀ, ಒಂದು 3ರಿಂದ 4 ಈರುಳ್ಳಿ ಹಾಕೋಬೇಕ್ರಿ ಒಗ್ಗರಣೆ ಒಳಗೆ. ಅದನ್ನು ಒಂದು ಸ್ವಲ್ಪ ಕೆಂಪಾಗೋ ಮಟ ಹುರಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ನೋಡಿದ್ರೆ. ಇದೇ ಟೈಮ್ದಾಗ ಸ್ವಲ್ಪ ಗೋಡಂಬಿ ಹಾಕ್ಬೇಕ್ರಿ. ಗೋಡಂಬಿ, ಒಣ ದ್ರಾಕ್ಷಿ ಹಾಕಿದ್ದೆ ರೀ ನಾನು. ನೀವು ಬದಾಮುನು ಬೇಕಂದ್ರೆ ಹಾಕ್ಕೋಬೋದು ರೀ. ನೋಡಿರಿ ಎಷ್ಟು ಗೋಡಂಬಿ ಹಾಕ್ತೀವಿ ಅಷ್ಟು ಚಲೋ ಆಕೈತ್ರಿ ಇದು ಚಿಕನ್. ಸ್ವಲ್ಪ ಜಾಸ್ತಿನ ಹಾಕ್ರಿ.
ನೋಡಿರಿ, ಅಷ್ಟನ್ನು ಹಾಕಿ ಚಲೋ ತಗ ಮಿಕ್ಸ್ ಮಾಡಿರಿ. ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ ರೀ, ಅಂದ್ರೆ ನಮ್ಮ ಕಡೆ ಗೊಡ್ಡ ಖಾರದ ಪುಡಿ ಅಂತೀವಲ್ಲ ರೀ, ಅದನ್ನು ಹಾಕ್ಬೇಕು ರೀ. ಅದು ಒಂದು 3ರಿಂದ 4 ಸ್ಪೂನ್ ಹಾಕ್ಬೇಕು ರೀ. ಅದು ಚಿಕನ್ಗೆಲ್ಲ ಮಸಾಲೆ ಹೊಂದ್ಕೋಬೇಕಲ್ರಿ, ಅದಕ್ಕೆ ಉಪ್ಪು ಖಾರ ಈಗ ಏನೇನು ಹಾಕ್ಬೇಕು ಕರೆಕ್ಟ್ ಹಾಕ್ರಿ. ಮತ್ತು ನಮ್ಮ ಮನ್ಯಾಗ ಒಂದು ಸ್ವಲ್ಪ ತಂದೂರಿ ಚಿಕನ್ ಮಸಾಲ ಐತ್ರಿ, ಅದನ್ನು ಹಾಕಿದ್ದೆ ರೀ. ಇದು ಚಿಕನ್ ತಂದೂರಿ ಮಸಾಲ ಅಂತೂ ಈ ಚಿಕನ್ಗೆ ಬಿರಿಯಾನಿಗೆ ಹಾಕಿದ್ವಿ ಅಂದ್ರೆ ಭಾರಿ ಟೇಸ್ಟ್ ಕೊಡ್ತೈತೆ ರೀ. ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕಾಕತ್ತೇನೆ ರೀ. ಆಮೇಲೆ ಚಿಕನ್ ತಂದೂರಿ ಮಯೋನೀಸ್ ಅದನ್ನೊಂದು ಸ್ವಲ್ಪ ಹಾಕಿ, ಆಮೇಲೆ ಮೊಸರು ರೀ. ಮೊಸರು ಒಂದು ಅರ್ಧ ಲೀಟ್ರದ್ದು ಪ್ಯಾಕೆಟ್ ಇತ್ತು ರೀ. ಅರ್ಧ ಲೀಟ್ರದ್ರೊಳಗೆ ಒಂದು ಸ್ವಲ್ಪ ಕಡಿಮೆ ಮಾಡೇನಿ ರೀ, ಒಂದು ಸ್ವಲ್ಪ ಉಳ್ಸೇನಿ ರೀ, ಅಷ್ಟು ಹಾಕೇನಿ ಮೊಸರು. ಇದು ಮೊಸರು ಒಗ್ಗರಣೆ ಒಳಗೆ ಹಾಕೋದ್ರಿಂದ ಚಿಕನ್ ನಮ್ಗೆ ಸಾಫ್ಟ್ನೆಸ್ ಕೊಡ್ತೈತೆ ರೀ. ಇದನ್ನು ಚಿಕನ್ ಐತಲ್ರಿ, ನಾವು ಒಂದು 80% ಕುಕ್ ಮಾಡ್ಬೇಕು ರೀ. ಆಮೇಲೆ ದಮ್ ಗಟ್ಟಾಗಿ ಕೊಡ್ಬೇಕು ರೀ. ಅದು ಅಕ್ಕಿನೂ ಒಂದು 80% ರೀ, ಚಿಕನು ಒಂದು 80%. ಒಂದು ಸ್ವಲ್ಪ ಬಿರುಸಿದ್ದಾಗ ಬಂದ್ ಮಾಡಿಬಿಡ್ಬೇಕು ರೀ ಗ್ಯಾಸ್. ನೋಡಿರಿ ಎಣ್ಣೆ ಎಲ್ಲ ಹೆಂಗೆ ಮ್ಯಾಲೆ ಬರಾಕತೈತೆ ರೀ. ಈಗ ನಾವು ಮ್ಯಾರಿನೇಟ್ ಮಾಡಿದ್ವಲ್ಲ ರೀ ಚಿಕನ್, ಅದು ಚಿಕನ್ ಮ್ಯಾರಿನೇಟ್ ಮಾಡಿದ್ದನ್ನು ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಮಿಕ್ಸ್ ಮಾಡಿಕೊಂಡು ಚಂದಾಗ ಎಲ್ಲಾನು ಕೆಳಗೆ ಮೇಲೆ ಮಾಡಿಕೊಂಡು ಚಲೋ ತಗ ಮಿಕ್ಸ್ ಮಾಡ್ಕೋರಿ. ನೋಡಿರಿ ಎಷ್ಟು ಚಂದ ಕಾಣಕತ್ತೈತಿ. ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕು ರೀ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೇನಿ ರೀ. ಕೊತ್ತಂಬರಿ ಮೇಲೆ ಹಾಕಿದ್ರನ ಅದು ಸ್ವಲ್ಪ ಹಸಿ ವಾಸ ಹೋಗಿ ಚಲೋ ಪರಿಮಳ ಬರಾಕತ್ತೈತ್ರಿ. ನೋಡಿರಿ ಫ್ರೆಂಡ್ಸ್, ಇದನ್ನೊಮ್ಮೆ ನೀವು ಟ್ರೈ ಮಾಡಿ ನೋಡಿರಿ. ಇದು ಚಿಕನ ಇದೇ ರೀತಿನ ನೀವು ಬೇಕಂದ್ರೆ ಇದೇ ಚಿಕನ್ನ ಇದೇ ಮೆಥಡ್ 80% ಕುಕ್ ಮಾಡೋದು, 100% ಕುಕ್ ಮಾಡಿದ್ರೆ ಇದೇ ರೀತಿ ಚಿಕನು ಒಮ್ಮೆ ಟ್ರೈ ಮಾಡಿದ್ರು ಇದು ಚಲೋ ಆಕೈತ್ರಿ. ಮಾಡಿ ನೋಡಿರಿ. ಒಂದು ಕಡೆ ಚಿಕನ್ ರೀ 80% ಕುದ್ದೈತ್ರಿ, ಇನ್ನೊಂದು ಕಡೆ ಅಕ್ಕಿ 80% ಕುದ್ದೈತ್ರಿ. ಎರಡೂ ಅದು ಕುದ್ದೈತಿ, ಇದು ಕುದ್ದೈತಿ ರೀ. ಈಗ ರೀ ನಾವು ದಮ್ ಕಟ್ಟಕ್ಕೆ ರೆಡಿ ಮಾಡ್ಕೊಳ್ಳೋಣ ರೀ. ದಮ್ ಕಟ್ಟಬೇಕಂದ್ರೆ ಮೊದಲು ಒಂದು ಲೇಯರ್ ಚಿಕನ್ ಹಾಕ್ಬೇಕು ರೀ. ನೋಡಿರಿ ಇದು ದಮ್ ಗಟ್ಟೈತ್ರಿ. ಒಂದು ಲೇಯರ್ ಚಿಕನ್ ಹಾಕೋಬೇಕ್ರಿ, ಆಮೇಲೆ ಅಕ್ಕಿ ಹಾಕ್ಬೇಕ್ರಿ. ಮತ್ತು ಇನ್ನೊಂದು ಲೇಯರ್ ಚಿಕನ್ನು, ಆಮೇಲೆ ಅಕ್ಕಿ ಹಾಕಿ, ಆಮೇಲೆ ಕೆಳಗಡೆ ದಮ್ ಗಟ್ಟಕ್ಕೆ ಒಂದು ತವಾ ಇಟ್ಟು ಮೇಲ್ಗಡೆ ಬೋಗಾನಿ ಇಟ್ಟು ಅದ್ರ ಮೇಲೆ ಚಪಾತಿ ಹಿಟ್ಟಿನಿಂದ ಮುಚ್ಚಳದ ಕಡೆ ಪ್ಯಾಕ್ ಮಾಡಿ ಮೇಲೆ ಒಂದು ಭಾರವಾದ ವಸ್ತು ಇಟ್ಟರೆ chicken biryani ಮಸಾಲ ರೆಡಿ.